ಮನೆಯ ಮೂಲೆಯಲ್ಲಿ ಕುಳಿತು ಕಂಡ 100 ಕನಸು ಇಂದು ನನ್ನ ಕನಸಿಗೆ ಒಂದು ವರುಷದ ಹರುಷ. ನಿಮ್ಮೆಲ್ಲರ ಪ್ರೀತಿಯ ಸಹಕಾರದಿಂದ ಈ ಕನಸು ನನಸಾಗಿದೆ. ಇಂದು ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ವರುಷ ತುಂಬಿದ ಸಂಭ್ರಮವನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೀನಿ. ಎಲ್ಲರ ಸಹಕಾರ, ಪ್ರೀತಿ, ಬೆಂಬಲದೊಂದಿಗೆ ನನ್ನ ಇವತ್ತಿನ ಈ Deepa's Kanasu YouTube channel ಒಂದು ವರುಷ ಕಂಪ್ಲೀಟ್ ಆಗಿ ಸಾಗ್ತಾ ಇದೆ. ಒಂದು ವರ್ಷದಲ್ಲಿ ನಾನು ಯೂಟ್ಯೂಬ್ ಅಲ್ಲಿ ಏನೆಲ್ಲ ಸಾಧನೆ ಮಾಡಿದೆ, ಹಾಗೆ ಯೂಟ್ಯೂಬ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕಾರಣವೇನು, ಎಲ್ಲದನ್ನ ಮಾಹಿತಿಯನ್ನ ನಾನು ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ. ಯೂಟ್ಯೂಬ್ ಮಾಡೋದಂದ್ರೆ ಅಷ್ಟು ಈಸಿನಾ, ಏನ್ ಕಷ್ಟ, ನಾನು ಯಾಕೆ ಯೂಟ್ಯೂಬ್ ಚೂಸ್ ಮಾಡ್ಕೊಂಡೆ ಅಂತ ಹೇಳಿದ್ರೆ, ನಮಗೆ ಆದ ಒಂದು ಕ್ರಿಯೇಟಿವಿಟಿ ಬೇಕು, ನಮಗೆ ಆದ ಒಂದು ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ಅನ್ಕೊಂಡ್ರೆ, ನಮ್ಮಲ್ಲಿ ಏನಾದ್ರೂ ಒಂದು ಕಂಟೆಂಟ್ ಇದೆ ಅಂತ ಅನ್ಕೊಂಡ್ರೆ ಖಂಡಿತ ನಾವು ಅದನ್ನ ಪ್ರಸ್ತುತ ಪಡಿಸಿಕೊಳ್ಳಲು ಒಂದು ವೇದಿಕೆ ಬೇಕಾಗಿರುತ್ತೆ. ಅದನ್ನ ನಾವು ಸೋಷಿಯಲ್ ಮೀಡಿಯಾ ಅಂದ್ರೆ ಯೂಟ್ಯೂಬ್ ಮೂಲಕ ಪಡೆದುಕೊಳ್ಳಬಹುದು. ನಮ್ಮಲ್ಲಿ ಏನಾದ್ರೂ ಒಂದು ಹೊಸದಾಗಿ ಕ್ರಿಯೇಟಿವಿಟಿ ಇಲ್ಲ, ನಮ್ಮ ಸ್ಪೆಷಲ್ ಆಗಿ ಏನಾದ್ರೂ ಕುಕಿಂಗ್ ಬರುತ್ತೆ, ನಾನು ವಿಧ ವಿಧವಾದ ಎಲ್ಲಾ ತರದ ವಿಡಿಯೋಸ್ ಹಾಕ್ತೀನಿ, ಕುಕಿಂಗ್ ಹಾಕ್ತೀನಿ. ಹಾಗೆ Deepa's Kanasu ಅಲ್ಲಿ ನೀವು ನೋಡಿರ್ಬೋದು, ಶಾಂಪೂನ ರೆಡಿ ಮಾಡ್ಕೊಳ್ತಾ ಅದನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟ್ ಆದ ಅಳತೆಯನ್ನೇ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಯಾಕಂದ್ರೆ ನೀವು ಕೂಡ ಮನೆಯಲ್ಲೇ ಮಾಡ್ಕೊಳ್ಳಿ, ನನ್ನ ಬಿಸ್ನೆಸ್ಗಿಂತ ನೀವು ಕೂಡ ಮನೆಯಲ್ಲಿ ಮಾಡ್ಕೋಬೇಕು ಅಂತ ಸರಿಯಾದ ಅಳತೆಯನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಅದೇ ರೀತಿ ಸೋಪ್ ಕೂಡ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಜನ ಆರ್ಡರ್ಸ್ ಕೊಡೋದನ್ ಬದಲು ನೀವೇ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳಿ ಅಂತ ಅದನ್ನು ಕೂಡ ನಾನು ಸರಿಯಾದ ಕ್ರಮದಲ್ಲೇ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನೆಲ್ಲ ನೋಡ್ಕೊಂಡು ನೀವು ನನ್ನನ್ನ ಸಂಪೂರ್ಣವಾಗಿ ಮೆಚ್ಚಿ ನನ್ನ ಚಾನಲ್ ಅನ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು, ತುಂಬಾ ಬೇಗನೆ, ಎಲ್ಲರಿಗೆ 3-4 ವರ್ಷ ಬೇಕಾಗತ್ತೆ ಚಾನಲ್ monitization ಆನ್ ಮಾಡ್ಕೊಳ್ಳೋದಕ್ಕೆ. ನನಗೆ ಒಂದು 6 ತಿಂಗಳು ಇಂದ ಹಿಡಿದು ಒಂದು 7 ತಿಂಗಳ ಒಳಗಡೆನೆ ನನ್ನ ಚಾನಲ್ ಕಂಪ್ಲೀಟ್ ಆಗಿ ಎಲ್ಲ ಕೆಟಗರಿ ಅವರದ್ದು ಏನಿದೆ ಅಲ್ವಾ, ಯೂಟ್ಯೂಬ್ ಅವರ ರೂಲ್ಸ್ ಏನಿರತ್ತೆ, 1000 ಸಬ್ಸ್ಕ್ರೈಬರ್ ಆಗ್ಬೇಕು, 4000 ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕು. ಈ ಕೆಟಗರಿಯನ್ನ ನಾನು ಒಂದು 6 ತಿಂಗಳ ಒಳಗಡೆ ಮುಗಿಸ್ಕೊಂಡು ನನ್ನ ಚಾನೆಲ್ ಎಲ್ಲ ನಾನು monitization ಮಾಡ್ಕೊಂಡೆ. ಸೊ ಅದೆಲ್ಲ ಸಾಧ್ಯವಾಗಿದ್ದು ನಾನು ಮಾಡ್ತಿರುವಂತಹ ಕಂಟೆಂಟು, ನೀವು ಇಷ್ಟಪಟ್ಟು ನನಗೆ ಕೊಟ್ಟಿರುವಂತಹ ಸಪೋರ್ಟು. ಇದಕ್ಕೆ ನಾನು ಸದಾ ನಿಮಗೆ ಚಿರಋಣಿ ಅಂತ ಹೇಳ್ಬೋದು. ಒಬ್ರಲ್ಲಿರುವ ಕಂಟೆಂಟ್ ಅನ್ನ ಗುರುತಿಸೋದೇ ನೀವು ಅಂತ ಹೇಳ್ಬೋದು. ನಿಮ್ಮ ನಂಬಿಕೆ ನನ್ನ ಮೇಲೆ ಇದ್ದಾಗ ನಾನು ಇನ್ನಷ್ಟು ಕಂಟೆಂಟ್ ಅನ್ನ ಹುಡ್ಕೊಂಡು ಇನ್ನಷ್ಟು ಅದರ ಹಿಂದೆ ಹೋಗಿ ಇನ್ನೇನು ಮಾಡ್ಬೋದು ಅಂತ ಕಂಡುಕೊಳ್ಳೋಕೆ ದಾರಿ ಮಾಡಿಕೊಟ್ಟವರೇ ನೀವು ಅಂತ ಹೇಳ್ಬೋದು. ತುಂಬಾ ಜನ ನನ್ನ ಮೇಲೆ ನಂಬಿಕೆ ಇಟ್ಟು ತುಂಬಾ ಆರ್ಡರ್ಸ್ ಗಳನ್ನೆಲ್ಲ ಕೊಟ್ಟು ತಗೊಂಡಿದ್ದೀರಾ, ಬಟ್ ನನ್ಗೇನೆ ಕೂಡ ಮಾಡಿ ಕೊಡಕ್ ಆಗ್ತಾ ಇರ್ಲಿಲ್ಲ.
ಹಾಗಾಗಿ ಸ್ವಲ್ಪ ಅಡೆತಡೆಗಳು ಆಗ್ತಾ ಇತ್ತು. ಇನ್ನೊಂದಂತ ಹೇಳಿದ್ರೆ, ನಾನು ಕೆಲಸ ಬರೀ ಯೂಟ್ಯೂಬನ್ನೇ ಕೆಲಸ ಆಗಿ ಇಟ್ಕೊಂಡಿರ್ಲಿಲ್ಲ. ಬೇರೆ ಬೇರೆ ಕೆಲ್ಸದ ಜೊತೆಗೆ ನಾನು ಯೂಟ್ಯೂಬ್ ಮಾಡ್ಕೊಂಡು, ನಾನೇ ಎಡಿಟಿಂಗ್ ಮಾಡ್ಕೊಂಡು, ನಾನೇ ಶೂಟಿಂಗ್ ಮಾಡ್ಕೊಂಡು, ಎಲ್ಲ ನಾನೇ ಮಾಡ್ಕೊಳ್ಳೋದ್ರಿಂದ ನನ್ಗೆ ತಕ್ಷಣವಾಗಿ ಕೇಳಿದ್ದಕ್ಕೆ ಎಲ್ಲದಕ್ಕೂ ರೆಸ್ಪಾನ್ಸ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೂ ಕೂಡ ಜನ ಅದನ್ನೂ ಬೇಜಾರ್ ಮಾಡ್ಕೊಳ್ದೆ, ಇಲ್ಲ ಮೇಡಮ್ ನಿಮ್ಗೆ ಟೈಮ್ ಕೊಡ್ತೀವಿ, ನೀವು ನಿಧಾನವಾಗಿ ತೋರಿಸಿ, ನಿಧಾನವಾಗಿ ಮಾಡ್ಕೊಡಿ ಅಂತ ಇಷ್ಟೊಂದು ಸಪೋರ್ಟಿವ್ ಆಗಿ ಮಾತಾಡ್ತೀರಲ್ವಾ. ಸೊ ಇದ್ರಕ್ಕಿಂತ ನನ್ಗೆ ಇನ್ನೆಷ್ಟು ಪ್ರೀತಿ ಬೇಕು, ಇಷ್ಟು ಸಾಕು ಅಂತ ಅನ್ಸುತ್ತೆ. ಯೂಟ್ಯೂಬ್ ಮಾಡುವವರಿಗೂ ಹಾಗೆ, ನಿಮ್ಮಲ್ಲಿ ಏನಾದ್ರೂ ಒಂದು ಒಳ್ಳೆ ಕ್ರಿಯೇಟಿವಿಟಿ ಇದೆ, ಇಲ್ಲ ನೀವು ಮಾಡ್ತೀರಾ ಅಂತ ಅನ್ಕೊಂಡ್ರೆ ಖಂಡಿತ ಅದರ ಹಿಂದೆ ಹೋಗ್ಬೋದು, ಸಾಧನೆಯನ್ನ ಮಾಡ್ಕೋಬಹುದು. ಯೂಟ್ಯೂಬ್ ಅಂದ್ರೆ ಅಷ್ಟು ಸುಲಭ ಅಂತೂ ಇಲ್ಲ. ಯಾರು ಅನ್ಕೋ, ಕೆಲವು ಎಷ್ಟೋ ಜನ ಯೂಟ್ಯೂಬಿಗೆ ಬರ್ತೀರಾ, ನಾನೇ ನನ್ನ ಸರೌಂಡಿಂಗ್ ಅಲ್ಲಿ ನೋಡಿದ್ದೀನಿ, ಆಗದೆ ಕ್ವಿಟ್ ಮಾಡಿ ಹಾಗೆ ಬಿಟ್ಟು ಹೋಗ್ತೀರಾ. ಬಟ್ ಯೂಟ್ಯೂಬ್ ಅನ್ನೋದು ನಿಮ್ಗೆ ಇವತ್ತು ಬಂದು ನಾಳೆ ಸಿಗುವಂತಹ ರಿಸಲ್ಟ್ ಅಲ್ಲ, ಇದು ವರ್ಷಂಗಟ್ಲೆ ಹೋಗುವಂತಹ ಒಂದು ಜರ್ನಿ ಆಗಿರತ್ತೆ. ಕೆಲವರಿಗೆ 5 ವರ್ಷ ಆದ್ಮೇಲೆ ಅದರ ಯೂಸಸ್ ನೋಡಿರೋರು ಇರ್ತಾರೆ, ಕೆಲವರಿಗೆ ಏನು ಆಗ್ದೇನೂ ಇರ್ಬೋದು, ಅವ್ರ ಕಂಟೆಂಟ್ ಜನರಿಗೆ ಇಷ್ಟ ಆಗ್ದೇನೆ ಸಪೋರ್ಟ್ ಸಿಗ್ದೇನೆ ಪಾಪ ಕ್ವಿಟ್ ಆಗಿರ್ಬೋದು. ಬಟ್ ಯೂಟ್ಯೂಬರ ಶ್ರಮ ಹಿಂದೆ ತುಂಬಾ ಇರತ್ತೆ. ಅವರು ವಿಡಿಯೋ ಎಡಿಟ್ ಮಾಡೋದ್ರಿಂದ ಹಿಡಿದು ಶೂಟ್ ಮಾಡೋದ್ರಿಂದ ಹಿಡಿದು ಪ್ರತಿ ಒಂದಕ್ಕೂ ಅವರು ಶ್ರಮ ಇದ್ದೇ ಇರತ್ತೆ. ಕಣ್ ಮುಚ್ಕೊಂಡು ಯಾವ್ದನ್ನು ಕೂಡ ವಿಡಿಯೋ ಮಾಡಕ್ ಆಗಲ್ಲ. ಒಂದೊಳ್ಳೆ ಕಂಟೆಂಟ್ ಕೊಡ್ಬೇಕು, ಜನರಿಗೆ ಒಂದೊಳ್ಳೆ ಮೆಸೇಜ್ ಹೋಗ್ಬೇಕು ಅಂತ ಅನ್ಕೊಂಡ್ರೆ ನಾವು ತುಂಬಾನೇ ಪ್ರಯತ್ನ ಮಾಡ್ಬೇಕು. ಜೊತೆಗೆ ಮೊದಲನೇದಾಗಿ ನಾವು ಕಲ್ತ್ಕೊಂಡಿರ್ಬೇಕು. ನಾವು ಕಲ್ತಿದ್ದು ನಮ್ಗೆ ಇಷ್ಟ ಆಗಿ, ಓ ಓಕೆ ಇದು ಕರೆಕ್ಟ್ ಆಗಿ ಬಂದಿದೆ ಅಂತ ಗೊತ್ತಾದ್ಮೇಲೆನೆ ನಾವು ಜನರಿಗೆ ತಿಳಿಸೋದು. ಅದಕ್ಕಿಂತ ಮುಂಚೆನೆ ಜನರಿಗೆ ತಿಳಿಸಿದ್ರೆ ನನ್ನ ಹಾಗೆ ಇಷ್ಟು ಬೇಗ monitization ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ನಾವು ಮಾಡಿದ ವಿಡಿಯೋನ ಎಲ್ಲದನ್ನ ಕೂಡ ಯೂಟ್ಯೂಬಿಗೆ ಬಿಡಕ್ಕಾಗಲ್ಲ. ಕೆಲವೊಮ್ಮೆ ಏನೋ ಒಂದು ಹೆಚ್ಚು ಕಡಿಮೆ ಆಗಿ ಟೇಸ್ಟ್ ಬದಲಾಗಿರತ್ತೆ, ಇಲ್ಲ ಕೆಲವೊಮ್ಮೆ ಸೋಪ್ ಮಾಡಿದಾಗ ಸಾಫ್ಟ್ ಬಂದಿರತ್ತೆ. ಅದರ ರೀಸನ್ ಗೊತ್ತಾಗ್ತಾ ಹೋದಾಗ, ಅದು ಯಾಕೆ ಸಾಫ್ಟ್ ಆಗಿದೆ ಅಂತ ಗೊತ್ತಾದಾಗ ನೆಕ್ಸ್ಟ್ ಟೈಮ್ ಅದನ್ನ ಮಾಡಿ ತೋರಿಸಿದಾಗ ಕರೆಕ್ಟ್ ಆಗಿ ಬಂದಾಗ್ಲೇ. ಯಾವುದಕ್ಕೂ ನಮ್ಮಲ್ಲಿ ಒಂದು ಛಲ ಅಂತ ಇರ್ಲೇಬೇಕಾಗತ್ತೆ. ನಾವ್ ಏನೇ ಮಾಡ್ಲಿ, ಇನ್ನೊಂದಂದ್ರೆ ಮೇನ್ ಆಗಿ ತಾಳ್ಮೆ ಬೇಕು ಯೂಟ್ಯೂಬ್ ಮಾಡುವವರಿಗೆ, ಛಲ ಬೇಕು, ಎಲ್ಲ ಬೇಕು. ಅದರ ಜೊತೆಗೆ ನಾವು ಕೊಡ್ತಿರುವಂತಹ ಕಂಟೆಂಟ್ ಕೂಡ ಜನರಿಗೆ ಇಷ್ಟ ಆಗ್ಬೇಕು. ಈ ತರ ಇದ್ದಾಗ ಖಂಡಿತ ನೀವು ಯೂಟ್ಯೂಬ್ ಇಂದ ಸಕ್ಸಸ್ ಅನ್ನ ಪಡಿಬಹುದು. ಇವತ್ತು ನನ್ನ ಯೂಟ್ಯೂಬ್ ಚಾನೆಲ್ಗೆ 1 ವರ್ಷ ತುಂಬಿದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಬೆಂಬಲ ಹೀಗೆ ಇರ್ಲಿ, ಮುಂದಕ್ಕೂ ಇದೇ ರೀತಿ ತೋರಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕಾರಣಾಂತರದಿಂದ ನನಗೆ ಒಂದು 15-20 ಡೇಸ್ ಇಂದಾನೆ ನಾನು ವಿಡಿಯೋಸ್ ಹಾಕ್ತಾ ಇಲ್ಲ. ಜನರ ಪ್ರೀತಿ ಹೇಗಿದೆ ಅಂದ್ರೆ, ಯಾಕೆ ಮೇಡಮ್ ನೀವು ವಿಡಿಯೋಸ್ ಹಾಕ್ತಾ ಇಲ್ಲ ಅಂತ ತುಂಬಾ ಜನ ಮೆಸೇಜ್ ಮಾಡಿದ್ದೀರಾ. ನಿಮ್ಮ ಈ ಪ್ರೀತಿಗೆ ನಾನು ಸದಾ ಚಿರಋಣಿ. ಯಾಕಂದ್ರೆ ನನ್ಗೆ ಸ್ವಲ್ಪ ಆರಾಮ್ ಇಲ್ಲದೆ ಇರುವ ಕಾರಣ, ಸರ್ಜರಿ ಆದ ಕಾರಣ ನಾನೊಂದು 15 ಡೇಸ್ ರೆಸ್ಟ್ ಅಲ್ಲಿ ಇರ್ಬೇಕಾಗತ್ತೆ ಅಂತ ಹೇಳಿದ್ರು. ಸೊ ಇನ್ನೂ ಸ್ವಲ್ಪ ಚೇತರಿಸ್ಕೊಳ್ತಾನೆ ಇದ್ದೀನಿ. ನನ್ನ ಫೇಸ್ ನೋಡಿದ್ರೇನೆ ನಿಮ್ಗೆ ಗೊತ್ತಾಗ್ಬೋದು. ಇನ್ನೂ ಸ್ವಲ್ಪ ಚೇತರಿಸ್ಕೊಳ್ಳಕ್ಕೆ ಟೈಮ್ ಬೇಕು, ಹಾಗಾಗಿ ವಿಡಿಯೋ ಮಾಡ್ತಾ ಇಲ್ಲ. ನನ್ಗೆ ಸಾಧ್ಯ ಆದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸದಾ ನಿಮ್ಮ ಆಶೀರ್ವಾದ ಹೀಗೆ ಇರ್ಲಿ, ಸದಾ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇರ್ಲಿ. ನನ್ಗೆ ಏನಾಯ್ತು, ಯಾವ ರೀತಿ ಆಯ್ತು ಎಲ್ಲದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ ಹೆಲ್ತ್ನ ನೀವು ಹೇಗೆ ಕೇರ್ ಮಾಡ್ಕೋಬೇಕು, ಯಾವ ರೀತಿ ಮಿಸ್ಟೇಕ್ ಮಾಡಿದ್ರೆ ಏನಾಗತ್ತೆ ಎಲ್ಲದನ್ನ, ನನ್ನ ಲೈಫಲ್ಲಿ ಏನಾಯ್ತು, ನನ್ನ ಆರೋಗ್ಯದಲ್ಲಿ ಏನಾಯ್ತು ಅಂತ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತು ಒಂದು ಖುಷಿಯಾದ ವಿಷಯ, ಹಾಗಾಗಿ ಈ ಹೆಲ್ತ್ ವಿಷಯ ಬೇಡ ಮಾತಾಡೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಕೊನೆಗೊಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರಕ್ಕೆ ತುಂಬು ಹೃದಯದ ಧನ್ಯವಾದವನ್ನ ಹೇಳ್ತಾ, ಇದೇ ರೀತಿ ಸಹಕಾರ ಪ್ರೀತಿ ಮುಂದಕ್ಕೂ ಇರಲಿ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಇರಲಿ. ನನ್ನ ಯೂಟ್ಯೂಬ್ ಚಾನಲ್ 1 ವರುಷ ತುಂಬಿದ ಈ ಸಂಭ್ರಮಕ್ಕೆ ನೀವು ಕೂಡ ಸಾಕ್ಷಿಯಾಗಿದ್ದೀರಾ. ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ನಿಮ್ಮ ಪ್ರೀತಿ ಬೆಂಬಲಕ್ಕೆ ಸದಾ ಚಿರಋಣಿ ಅಂತ ಹೇಳ್ತಾ ಧನ್ಯವಾದ.